ನಾವು ಸಾವಿನ ಮನೆಯಲ್ಲಿ ರಾಜಕಾರಣ ಮಾತನಾಡಬಾರ್ದು ಆದರೆ ಇದು ಹದಿನೆಂಟನೇ ಋತು ಐ ಪಿ ಎಲ್ನ ಋತು ಅಂದರೆ ಈ ಹಿಂದೆ ಹದಿನೆಂಟು ತಂಡಗಳು ಗೆದ್ದಿದೆ ಚೆನ್ನೈನಲ್ಲಿ ಮುಂಬೈನಲ್ಲಿ ಕೊಲ್ಕತ್ತಾದಲ್ಲಿ ಹೈದರಾಬಾದ್ನಲ್ಲಿ ಇಲ್ಲೆಲ್ಲ ಕೂಡ ಈ ರೀತಿಯ ಸಮಾರಂಭಗಳು ದೇಶದಲ್ಲಿ ನಡೆಯುತ್ತೆ ವಿಶ್ವದ ಅನೇಕ ನಗರಗಳಲ್ಲಿ ಇದೇ ರೀತಿ ನಡೆಯುತ್ತೆ ಆದರೆ ದುರದೃಷ್ಟ ಅಂತ ಹೇಳ್ಬೇಕಾ ದುರಾಡಳಿತ ಅಂತ ಹೇಳ್ಬೇಕಾ ನನಗೆ ಗೊತ್ತಾಗ್ತಾ ಇದೆ ಯಾವುದೇ ಸಮಯೋಚಿತವಾದಂತ ಒಂದು ನಿರ್ಧಾರಗಳನ್ನ ಮಾಡದಿರ ಅತ್ಯಂತ ಬೇಜವಾಬ್ದಾರಿ ತಂದಿಂದ ಇವತ್ತು ಮುಗ್ಧ ಕ್ರೀಡಾ ಅಭಿಮಾನಿಗಳು ಹನ್ನೊಂದು ಯುವಕರು ಮಗುವು ಸೇರಿ ಹೆಣ್ಮಕ್ಳು ಸೇರಿ ಅತ್ಯಂತ ತರುಣ ವಯಸ್ಸಿನ ವಿದ್ಯಾವಂತ ಯುವಕರಿಗತ್ತು ಅವರಿವತ್ತು ನಿಜವಾಗಿಯೂ ಕೂಡ ಸಾವನ್ನಪ್ಪದ್ದು ಅತ್ಯಂತ ದುಃಖವನ್ನು ತರೆಯೋ ತರುವಂಥ ಕೆಲಸ ಆಗಿದೆ ಅವ್ರ ತಂದೆ ತಾಯಿಗಳು ನಿಜವಾಗಿಯೂ ಕೂಡ ಅವರ ಶೋಕ ಯಾವ ರೀತಿ ಅವ್ರಿಗೆ ಇಡೀ ಜೀವನ ಉದ್ದಕ್ಕೂ ಕೂಡ ಈ ಶೋಕವನ್ನು ಹೊರಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಇವತ್ತು ಸಂಬಂಧಪಟ್ಟಂತ ಸರ್ಕಾರ ಇವತ್ತು ವ್ಯವಸ್ಥಿತವಾಗಿ ಮಾಡಬೇಕಾಗಿತ್ತು ಇದನ್ನು ನಿನ್ನೆನೆ ನೋಡಿದರು ತಂಡದ ಆಟಗಾರರಿಲ್ಲ ಮ್ಯಾಚ್ ನಡೆದಿರತಕ್ಕಂಥದ್ದು ದೂರದ ಅಹಮದಾಬಾದ್ನಲ್ಲಿ ಅಲ್ಲಿ ಗೆದ್ದಂಥ ವಾತಾವರಣವನ್ನು ಇಲ್ಲಿ ಯಾವ ದೀಪಾವಳಿಗೂ ಕಡಿಮೆ ಇಲ್ಲದಂತೆ ಪಟಾಕಿಯನ್ನು ಸಿಡಿಸಿರ್ತಕ್ಕಂಥದ್ದು ಪ್ರತಿ ರಸ್ತೆಯಲ್ಲೂ ಬೆಂಗಳೂರಿನಲ್ಲಿ ಅಷ್ಟು ವಿಜೃಂಭಣೆಯನ್ನು ನಿನ್ನೆ ಮಾಡಿದಾಗ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು ಅವ್ರು ಹೇಳಬೇಕಾಗಿತ್ತು ಇವತ್ತು ಕಾರ್ಯಕ್ರಮ ಯಾವ ಪ್ರಮಾಣದಲ್ಲಿ ಜನ ಬರ್ತಾರೆ ಯಾವ ರೀತಿ ಅದಕ್ಕೆ ಸಿದ್ಧತೆಗಳನ್ನು ಮಾಡ್ಕೋಬೇಕು ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಯಾವ ರೀತಿ ಬಂದೋಬಸ್ತ್ ಮಾಡಬೇಕು ಯಾವ ರಸ್ತೆಯಿಂದ ಅವರನ್ನು ತರಬೇಕು ಮೊದಲನೇದು ಎಲ್ಲ ದ್ವಂದ್ವ ಮಾಡಿದ್ರು ಇವತ್ತು ಮೊದಲು ಹೇಳಿದ್ರು ಪ್ರೊಸೆಷನ್ ಮೂಲಕ ರೋಡ್ ಶೋ ಅಂತ ಹೇಳಿದ್ರು ಮತ್ತೆ ಹೋಮ್ ಮಿನಿಸ್ಟರ್ ರೋಡ್ ಶೋ ಇಲ್ಲ ಅಂತ ಹೇಳಿದ್ರು ವಿಧಾನಸೌಧ ಮುಂದೆ ಅಂತ ಹೇಳಿದ್ರು ಆಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಂದರು ನಮಗೆ ಗೊತ್ತಿಲ್ಲ ಏನು ಎಲ್ಲ ಸಂಬಂಧಪಟ್ಟಂತ ಮಂತ್ರಿಗಳು ಹೋಗಿ ಆಟಗಾರರ ಹತ್ರ ಫೋಟೋ ತಗೊಳ್ಳೋದು ಸೆಲ್ಫಿಗಳು ತಗೊಳ್ಳೋದು ಅವ್ರ ಮಕ್ಕಳನ್ನ ಪರಿಚಯ ಮಾಡೋದು ಅದಕ್ಕಿದೇನಾ ಇವತ್ತೇನಾ ಸಮಯ ಇನ್ನೊಂದು ವಾರ ಆಗಿದ್ರೆ ಆಗ್ತಾ ಇರ್ಲಿಲ್ವಾ ನಿಮ್ಮ ಮನೆಗೆ ತಿಂಡಿಗಳ ಕರೆದು ತಿಂಡಿ ಮಾಡಿಸ್ಬೋದಿತ್ತು ಇವತ್ತು ಜನರ ರಕ್ಷಣೆ ಮಾಡೋದು ಬಿಟ್ಟು ನೀವು ಲಕ್ಷಾಂತರ ಜನ ಅಂತ ಹೇಳ್ತೀರಿ ನಮ್ಗೆ ಗೊತ್ತಿದೆ ವಿಧಾನಸೌಧದ ಮುಂದೆ ಜನ ಎಷ್ಟು ಜನ ಸೇರ್ಬೋದು ಎಂ ಜಿ ರೋಡ್ ನಲ್ಲಿ ಎಷ್ಟು ಜನ ಸೇರ್ಬೋದು ನಮಗೂ ಇದೆ ಆ ಬೇಜವಾಬ್ದಾರಿತನವನ್ನ ನೈತಿಕವಾಗಿ ಒಕ್ಕಳಿ ಜವಾಬ್ದಾರಿಯನ್ನು ಹೊರಿ ಇವತ್ತು ಈ ಸಾವುಗಳಿಗೆ ನೇರ ಕಾರಣ ಅಂತ ಹೇಳ್ಬೇಕಾಗ್ತದೆ ಈ ಸರ್ಕಾರ ಎಲ್ರು ಹೇಳ್ತಾ ಇದಾರೆ ಯಾವುದೇ ಪೊಲೀಸ್ನವರು ಹೊಡೆದಿದ್ದಾರೆ ಲಾಠಿ ಚಾರ್ಜ್ ಮಾಡ್ತಿದ್ದಾರೆ ತಲೆ ಹೊಡೆದಿದ್ದಾರೆ ಯಾವುದೇ ರೀತಿ ಭದ್ರತೆ ಇಲ್ಲ ಯಾವುದೇ ರೀತಿ ಶಿಸ್ತಿಲ್ಲ ಸ್ಟೇಡಿಯಂ ಅಲ್ಲಿ ಅನೇಕ ಹೇಳ್ತಾ ಇದ್ರು ಇಪ್ಪತ್ತಿಪ್ಪತ್ತೈದು ಸಾವಿರ ಖಾಲಿ ಚೇರ್ ಸಿಗ್ತದೆ ಒಳಗಡೆ ಅವ್ರನ್ನ ಆಗಿ ವ್ಯವಸ್ಥಿತವಾಗಿ ಕಳಿಸೋ ಕೆಲಸ ಮಾಡಿಲ್ಲ ಕಾರ್ಯಕ್ರಮ ರೈತರು ನೂರ್ ಜನ ನಿಮ್ ವಿರುದ್ಧ ಹೋರಾಟ ಮಾಡೋದಿಕ್ಕೆ ಪರ್ಮಿಷನ್ ಬೇಕು ಸಾವಿರಾರು ಜನ ಬರ್ತಾರೆ ಅಂತ ನಿಮಗೆ ಗೊತ್ತಿಲ್ವಾ ಪರ್ಮಿಷನ್ ಯಾರು ಕೊಟ್ರ ಸರ್ಕಾರ ಕೊಡ್ತಾ ಕೆಸಿಯನ್ನ ತಗೊಂಡ್ರ ಯಾರ ಹೇಳ್ತೀರಿ ನೀವು ಮುಗ್ಧ ಜನ್ಗ್ ಹೇಳಿದ ನಮಗಲ್ಲ ನೀವು ತಪ್ಪಿತಸ್ಥರ ಸ್ಥಾನದಲ್ಲಿದ್ದೀರಿ ತಪ್ಪೊಪ್ಕೊಳ್ಳಿ ಮೊದಲು ಮತ್ತು ನಾನು ಆಗ್ರಹ ಮಾಡ್ತೇನೆ ನಾನು ನಮ್ಮ ಕೇಂದ್ರ ಗೃಹ ಸಚಿವರಿಗೂ ಮನವಿ ಮಾಡ್ತೇನೆ ಇದನ್ನು ಸಿಟ್ಟಿಂಗ್ ಸುಪ್ರೀಂ ಕೋರ್ಟ್ ಜಡ್ಜ್ ನಾಟ್ ಲೆಸ್ ದ್ಯಾನ್ ಸುಪ್ರೀಂ ಕೋರ್ಟ್ ಸಿಟ್ಟಿಂಗ್ ಜಡ್ಜ್ ಇರ್ಬೋದು ಹೈಕೋರ್ಟ್ ಸಿಟ್ಟಿಂಗ್ ಜಡ್ಜ್ ನೇತೃತ್ವದ ತನಿಖೆಯನ್ನು ಆಗಬೇಕು ತಪ್ಪಿತಸ್ಥರು ಯಾರೇ ಇರಲಿ ಅವ್ರ ಮೇಲೆ ಕ್ರಮ ಆಗಬೇಕು ಇದು ಸಾಮಾನ್ಯ ವಿಷಯ ಅಲ್ಲ ಇದು